ನೋಡ್ರಿ, ನಮ್ಮ ಪಾಪು ಇನ್ನೂ ಮಲ್ಕೊಂಡಿದೆ ನೋಡ್ರಿ. ಅವ ಎದ್ದಿಲ್ಲ ಅಂದರೆ ಕೆಲಸ ಆಗ್ತದೆ ನೋಡ್ರಿ. ನಮ್ಗೆ ಎದ್ದನಂದ್ರೆ ಕೆಲಸನೇ ಮಾಡ್ಬಿಡೋಣ. ಮಲ್ಕೊಳೋಣ. ನೆಲ ಒರ್ಸೋದಾಗ್ಯದ್ರಿ ಫ್ರೆಂಡ್ಸ್, ತೊಳೆಯೋದಾಗ್ಯದ, ಇದು ಗ್ಯಾಸ್ ಕ್ಲೀನ್ ಮಾಡ್ಕೊಳ್ಳೋದಾಗ್ಯದ, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ. ಇನ್ನು ಮಮ್ಮಿ ನಮ್ಮ ಜೊತೆನೇ ಎದ್ದು ಬಿಡ್ತಾರೆ. ಗೋಧಿ ಹಿಟ್ಟು ನಾದ್ಲಾಕತ್ತಾರ ನೋಡ್ರಿ. 5 ಗಂಟೆಗೆ ಎದ್ದು ಬಿಡ್ತೀವಿ, ಕೆಲ್ಸಕ್ಕದು ಹೋಗ್ಬೇಕಲ್ಲ ಅದಕ್ಕೆ. ಈಗ ನೀರು ಇಟ್ಕೊತೀವಿ. ಪಲ್ಯಕ್ಕೆ ಶೇಂಗಾ ಹುರ್ಕೊಂಡು ಹಿಂಡಿ ಮಾಡ್ಕೋತಾರೆ. ನಮ್ಮ ಮಮ್ಮಿ ಶೇಂಗಾ ಹುರ್ಕೊತ ಇದ್ದಾರೆ. ಇದು ನಮ್ಮ ಮಮ್ಮಿ ಕಡ್ಕೊಂಬಂದಾರ. ನಾವು ಮ್ಯಾಳ್ಗಿ ಮೇಲೆ ಪಾಲಕ, ಕೊತ್ತಂಬರಿ, ಮೆಂತೆ ಹಾಕಿವಿ. ಇಷ್ಟು ಬಿಟ್ಟದ ಇದು ಪಲ್ಯಕ್ಕೆ ಸಾಂಬಾರ್ಗೆ ಹಾಕಕ್ಕೆ, ಇದು ಪಲ್ಯಕ್ಕೆ ಹಾಕಕ್ಕೆ ಕೊತ್ತಂಬರಿ ನಮ್ಮ ಮ್ಯಾಳ್ಗಿ ಮೇಲೆ ಬೆಳೆಸಿವಿ ನೋಡ್ರಿ ನಾವು. ಹಿಂಡಿ ಕುಟ್ಲಾಗತ್ತಾರ ನೋಡ್ರಿ ಶೇಂಗಾದು ಪಲ್ಯಕ್ಕೆ ಹಾಕಕ್ಕೆ. ಇದ್ರೊಳಗೆ ಕುಟ್ತೀವಿ ನಾವು ಹಿಂಡಿ. ಆಲೂಗಡ್ಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊತಿದಾರ. ಆಲೂಗಡ್ಡೆ ಕೊಯ್ಕೊಂಡಾರ, ಟಮಾಟ, ಉಳ್ಳಾಗಡ್ಡಿ, ಕೊತ್ತಂಬರಿ ತೊಳೆದಿಟ್ಕೊಂಡಾರ. ಉಪ್ಪು ಹಾಕಿ ಆ ಬದ್ನಿಕಾಯಿ ಹೋಳು ಹಾಕ್ತಿದಾರೆ ನೋಡ್ರಿ. ಕಪ್ಪಾಗೋದಿಲ್ಲ ಅಂತೆ ಬದ್ನಿಕಾಯಿ, ಅದಕ್ಕೆ ಉಪ್ಪು ಹಾಕಿ ಕೊಯ್ಕೊತಿದಾರೆ ನೋಡ್ರಿ. ಇವೆರಡು ಮಿಕ್ಸ್ ಮಾಡಿ ಮಾಡ್ತಾರೆ, ಆಲೂಗಡ್ಡೆ ಮತ್ತು ಬದ್ನಿಕಾಯಿ. ನಮ್ಮ ಚಿಂಟು ಎದ್ದನ್ರಿ. ಉಳ್ಳಾಗಡ್ಡಿ ಹಾಕ್ಲಾಕತ್ತಾರ ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಹಾಕ್ತಾರೆ ನೋಡ್ರಿ ಕುಟ್ಟಿ. ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಆಲೂಗಡ್ಡೆ ಹಾಕೊಳಕತ್ತಾರ ನೋಡ್ರಿ. ಸ್ವಲ್ಪ ಬೇಯಬೇಕು.
ಇದು ಹಾಕೋತೀನಿ ನೋಡ್ರಿ ಟಮಾಟೆ.
ಫ್ರೈ ಮಾಡಿ. ಹಾಂ.
ಮೆತ್ತಗಾಯ್ತಂದ್ರೆ ಅರ್ಶಿಣ ಹಾಕ್ಲತ್ತೀನಿ ನೋಡ್ರಿ. ಅರ್ಶಿಣ ಹಾಕೊಂಡು ತಿರುಗ್ಬೇಕ್ರಿ ಎಲ್ಲ ಚೆನ್ನಾಗಿ ಮೆತ್ತಗಾಯ್ತದ್ರಿ. ಮೆತ್ತಗಾಯ್ತಂದ್ರೆ ಕೊತ್ತಂಬರಿ ಹಾಕೊಲತ್ತೀನಿ ರೀ. ಕೊತ್ತಂಬರಿ, ಬಟಾಣಿ ಎಲ್ಲ ಒಮ್ಮೆ ಹಾಕ್ತೀನಿ ರೀ. ಹಾಕಿ ಎಲ್ಲ ತಿರುಗೇನ್ರಿ. ತಿರುಗಿ ಮುಚ್ಚಿ ಇದು ಕುದಿಯಾತನ ರೀ. ಖಾರ ಇದು ಹಚ್ತೀನಿ ರೀ ಬದನೆಕಾಯಿ.
ಹಿಂಗೆ ಕಲಸ್ಕೋಬೇಕು ನೋಡ್ರಿ ಎಲ್ಲ. ಆಮೇಲೆ ಇದು ಜರ ಸ್ವಲ್ಪ ಮೆತ್ತಗೈತಂದ್ರೆ ಶೇಂಗಾದ ಹಿಂಡಿ ಹಾಕ್ಬೇಕು ರೀ. ಚೆನ್ನಾಗಿ ಆಯ್ತದ್ರಿ ಟೇಸ್ಟ್. ಈಗ ಆಗ್ಯದ ನೋಡ್ರಿ ಇದು, ಮೆತ್ತಗೆ ಆಗ್ಯದ ನೋಡ್ರಿ ಇದು. ಹಿಂಗೆ ಹಿಂಗಾಗ್ಯದ ನೋಡ್ರಿ ಎಲ್ಲ ಚೆನ್ನಾಗಾಗ್ಯದ ರೀ. ಭಾಳ ಟೇಸ್ಟ್ ಆಗ್ತದೆ ರೀ ಇದು. ಪಲ್ಯ ಮಾಡಿದ್ರೆ ಎಲ್ಲ ಕಲಿಸ್ಬೇಕು ನೋಡ್ರಿ ಹಿಂಗೆ. ಕೆಳಗ ಮ್ಯಾಲ ಕಲಸಿ ಚಂದ ಮೆತ್ತಗಾಯ್ತಂದ್ರೆ ಶೇಂಗಾದ ಹಿಂಡಿ ಹಾಕೋದ್ರಿ. ಹಾಕಿ ಜರ ಒಂದು ಥಾಳಿ ನೀರು ಹಾಕಿ ಮುಚ್ಚಿ ಬಿಟ್ಟೇವಂದ್ರೆ ಘಮ್ ಅಂತ ವಾಸ ಬರ್ತದೆ ರೀ. ನೀರು ಹಾಕ್ಬಿಟ್ಟೆ ನೋಡ್ರಿ ಜರ ಬೆಚ್ಚಗೆ. ಸ್ವಲ್ಪ ಬಿಟ್ಟಿವ್ರಿ ಜರ. ಈಗ ಎಣ್ಣೆಗೆ ಕುದ್ಲತ್ತದ ನೋಡ್ರಿ ಇದು. ಎಲ್ಲ ಎಣ್ಣೆಗೆ ಮಾಡಿ ನೋಡ್ರಿ. ನೋಡ್ರಿ ಹಿಂಗೆ ನೋಡ್ರಿ, ಆಲೂಗಡ್ಡೆ, ಮೆಂತಿ ಪಲ್ಯ, ಬಟಾಣಿ ಎಲ್ಲ ಕಲಸಿ ಮಾಡೀನಿ ನೋಡ್ರಿ. ನೀರು ಹಾಕ್ತೀನಿ ನೋಡ್ರಿ. ನೀರು ಹಾಕಿ ಮುಚ್ಚಿ ಬಿಡ್ತೀನಿ ರೀ. ಇಳಿಸ್ಮೇಲೆ ಶೇಂಗಾದ ಹಿಂಡಿ ಹಾಕೋದು. ಆಯ್ತು ನೋಡ್ರಿ.
ಇವನು ಎದ್ದು ಬಿಟ್ಟಾನ ಈಗ. ಹೆಂಗೆ ಮಾಡ್ತಾನೆ ನೋಡ್ರಿ. ಒಂದು ಕಡೆ ಕೂಡಲ್ರಿ ಎದ್ದನಂದ್ರ ಅಡ್ಗಿನೇ ಮಾಡ್ಕೊಡಲ್ಲ ನೋಡ್ರಿ. ನಡು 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 ಬರ್ತಾನೆ. ನಮ್ಮ ಮಮ್ಮಿ ಮಾಡತ್ತಾರ, ನಡು ನಡು ಬರ್ತಾನೆ ನೋಡ್ರಿ.
ಶೇಂಗಾದ ಹಿಂಡಿ ಹಾಕ್ಲತ್ತೀನಿ ನೋಡ್ರಿ.
ಶೇಂಗದ ಎಣ್ಣೆ ಹಾಕಿ
ಶೇಂಗಾದ ಹಿಂಡಿ ಹಾಕಿ ಕಾಳಿದ್ರೆ ಟೇಸ್ಟ್ ಆಯ್ತದ್ರಿ, ಆರೋಗ್ಯಕ್ಕೆ ಒಳ್ಳೇದ್ರಿ. ಮಸಾಲೆ ಹಾಕ್ರಿ ಅಸಿಡಿಟಿ ಐತ್ರಿ, ನಿಮ್ಮ ಹಾಕಲ್ರಿ ನಾವೆಲ್ಲ ಸಾಂಬಾರ ಅದು ಇದು ಬರೀ ಇದೇ ಹಾಕ್ತೇವ್ರಿ. ಶೇಂಗಾಕ್ಕೆ ಎಸಿಡಿಟಿ ಐತದಂತ ಹಾಕಲ್ರಿ, ಇದು ಸ್ವಲ್ಪ ಸ್ವಲ್ಪ ಹಾಕ್ತೀವಿ ನೋಡ್ರಿ. ಇಳಿಸ್ತೀನಿ ನೋಡ್ರಿ. ಈಗ ನೋಡ್ರಿ ಎಲ್ಲ ಕುದ್ದು ನೋಡ್ರಿ, ಚೆನ್ನಾಗಿ ಕುದ್ದು ಅನ್ನ ಕೂಡ ಚಪಾತಿ ಕೂಡ ಎಲ್ಲಕ್ಕ ಬರ್ತದೆ ನೋಡ್ರಿ. ರೊಟ್ಟಿ ಕೂಡ ಎಲ್ಲ ಆಗ್ಯಾವ ನೋಡ್ರಿ.
ಅದಿಟ್ಟಾರ. ಇದು ನೋಡ್ರಿ, ಅವ ತೆಗೆದು ಹೆಂಗೆ ಚಪಾತಿ ಮಾಡ್ಬೇಕಾಗತ್ತೆ ನೋಡ್ರಿ.
ನಾನು ಹಿಟ್ಟು ಹಿಂಗೆ ಮಾಡ್ಬೇಕು ನೋಡ್ರಿ. ಗೋಧಿ ತಂದು ಬೀಸ್ಕೊಂಡು ಬಂದೆ ನಾವು, ಗೋಧಿ ತಂದು ಬೀಸ್ಕೊಂಡು ಬಂದು ಚಪಾತಿ ಮಾಡ್ತೇವ್ರಿ ನಾವು. ನಾವು ಖರ್ದಿ ತರಲ್ರಿ ಹಿಟ್ಟು, ಚಪ್ ಹತ್ತಲ್ರಿ ಅದು ಖರ್ದಿ ತಂದಿಂದು. ಕೆಳಗ ಮ್ಯಾಲ ಹಿಟ್ಟು ಹಚ್ಚಿ ಚಪಾತಿ ಮಾಡ್ತೇವೆ ನೋಡ್ರಿ. ನೋಡಿದ್ರಲ್ರಿ, ಹಿಟ್ಟು ಹಚ್ತೀವಿ ನೋಡ್ರಿ. ಮೆತ್ತಗೈತಾವ್ರಿ ಚಪಾತಿ, ಸಾಯಂಕಾಲ ತನಕ ಇರ್ತಾವ ನೋಡ್ರಿ. ಅವು ಎಣ್ಣೆ ಹೆಚ್ಚಿನ್ರಿ, ಬಿಸಿ ಬಿಸಿ ಉಳ್ಳಕ್ಕೆ ಚಂದ ಹತ್ತಾವ್ರಿ ಅವು. ಬುತ್ತಿ ಇದು ಕಟ್ಕೊಂಡು ಹೋಲಕ ಚಂದ ಆಯ್ತಾವ್ರಿ. ಹಿಟ್ಟು ಹಚ್ಚಿನ ಮೆತ್ತಾಗ ಆಯ್ತಾವ ನೋಡ್ರಿ. ಹಿಂಗೆ ಮಾಡ್ತೇವೆ ನೋಡ್ರಿ. ಆಮೇಲೆ ಜರ ಹಿಟ್ಟು ಹಾಕಿ ಹಿಂಗೆ ಹಿಂಗೆ ಹಚ್ಚೋದು ಮಾಡ್ತೇವೆ ನೋಡ್ರಿ.
ನಾ ಸಣ್ಣ ಸಣ್ಣ ಮಾಡ್ತೀನಿ ರೀ, ಏನು ದೊಡ್ಡ ದೊಡ್ಡ ಮಾಡಲ್ರಿ. ಅಷ್ಟೇ ಪಿಂಡ ದಪ್ಪಿದ್ರೆ ಚಂದ ಹತ್ತಾವ ನೋಡ್ರಿ. ಹಿಟ್ಟು ಹಚ್ಚಿದ್ ಉಳ್ಳಾಕ ಹೊಟ್ಟೆ ತುಂಬ್ತದ್ರಿ. ಹಾಕ್ಲ್ರಿ. ಹೆಂಗಾಯ್ತಾವ ನೋಡ್ರಿ, ಹೊಟ್ಟೆ ಉಬ್ಬುತ್ತಾವ ನೋಡ್ರಿ. ರೇಟ್ ಹಂಚಿಗೆ ಎಣ್ಣೆ ಹಚ್ಚದ್ರಿ. ಹಿಂಗೆ ನೋಡಿ, ಚಂದ ಆಯ್ತಾವ ನೋಡ್ರಿ. ನಾವು ಯಾವಾಗಲೂ ಹಿಟ್ಟು ಹಚ್ಚಿ ಮಾಡ್ತೇವೆ ನೋಡ್ರಿ. ನಮ್ಮ ಮನ್ಯಾಗ ಬೈತಾರ್ರಿ, ಎಣ್ಣೆ ಹಚ್ಚಿ ಮಾಡಬೇಡ, ಹಿಟ್ಟು ಹಚ್ಚಿ ಮಾಡ್ರಿ ಅಂತ ಹೇಳಿ. ಮೆತ್ತಗಾಯ್ತಾವ ಉಳ್ಳಾಕ. ಹಿಂಗೆ ಹಚ್ತೇವೆ ನೋಡ್ರಿ. ಹಿಂಗೆ ನೋಡ್ರಿ, ಹಿಂಗೆ ಹಂಗೆ ಉಬ್ಬುತ್ತಾವ ನೋಡ್ರಿ ಹಿಟ್ಟು ಹಚ್ಚಿ ಚಪಾತಿ. ತೆಗಿತೀನಿ ನೋಡ್ರಿ ಈಗ ರೀ. ಎಲ್ಲ ಕಡೆ ಬೈದು ನೋಡ್ರಿ, ಕಣ್ಣು ಬಿಟ್ಟಾವ, ಎಲ್ಲ ಚಂದ ಆಗ್ಯಾವ ನೋಡ್ರಿ. ಜರ ಕರ್ರಗ್ಯದ ಹೊಂಟಂದ್ರೆ ಬಟ್ಟೆ ಹಚ್ಚಿ ಸೂಟ್ಬೇಕು ನೋಡ್ರಿ ಹಂಚಿಗೆ. ಎಲ್ಲ ಗೋಧಿ ಹಿಟ್ಟಿಂದ ಕಣಕ ಮಾಡಿ ಹಂಚಿಗೆ ಹಿಂಗೆ ಹಿಂಗೆ ಸೂಟ್ಬೇಕು ರೀ ಈಗ ಹಿಂಗೆ. ಅದೆಲ್ಲ ಕರ್ರಗೆ ಹೋಯ್ತು ನೋಡ್ರಿ. ನಾವು ಯಾವಾಗಲೂ ಪಿಂಡ ಮಾಡ್ತೇವೆ ನೋಡ್ರಿ ಚಪಾತಿ, ಸಣ್ಣನೇ ಮಾಡ್ತೇವೆ ರೀ. ಹಿಂಗೆ ಮಾಡ್ದೇವಂದ್ರೆ ಸಾಯಂಕಾಲ ತನಕ ಉಳಿತಾವ ನೋಡ್ರಿ.